Lines. ಅಂದರೆ ಅವ್ರದ್ದು ಯಾವುದೇ ಆ್ಯಕ್ಟಿವಿಟಿ ನೋಡಿ, ಇತ್ತೀಚೆಗೆ ವೆಂಚರ್ ಕ್ಯಾಪಿಟಲ್ ಆಕ್ಟಿವಿಟೀಸ್ ಏನು ಅವ್ರು ಸ್ಟಾರ್ಟ್ ಮಾಡಿದರು, ಅದನ್ನು ಹೊರತುಪಡಿಸಿ Tatas were known for manufacturing thing. ಈಗ ಅಶೋಕ್ ಅವರು ಒಂದು ಮಾತು, ಜಮ್ಶೆಡ್ಜಿ ಟಾಟಾ ಅವ್ರದ್ದು, ಜಮ್ಶೆಡ್ಜಿ ಟಾಟಾ ಅವರ ಪುತ್ರರಾಗಿ ಸಾಕಷ್ಟು ಕರ್ನಾಟಕ ದೇಶದ ಸೇವೆ ಮಾಡಿದರು. ನಮ್ಮ ರಾಷ್ಟ್ರಪ್ರೇಮಿ ಉದ್ಯಮದಾರರಾಗಿ ಸೇವೆ ಮಾಡಿರ್ತಕ್ಕಂಥ ಟಾಟಾ ಅವ್ರಿಗೆ ನಾವೆಲ್ಲ ಗೌರವದಿಂದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀವಿ. ಸೈಯದ್ ಶಹಾ ಖುಸ್ರೋ ಹುಸೇನಿಯವರು ಗುಲ್ಬರ್ಗಾದ ಏನೊಂದು ಖಾಜಾಬಂದ್ ನವಾಜ್ದ ಪೀರಾರಾಗಿದ್ದಾರೆ. ಇವರು ಭಾಳ ಸೌಮ್ಯ ವ್ಯಕ್ತಿ. ಸಾಕಷ್ಟು ನಮ್ಮ ಹುಬ್ಬಳ್ಳಿಗೆ, ಧಾರವಾಡಕ್ಕೆ ಬರ್ತಾರೆ. ಯಾಕಂದರೆ ಇವರು ಭಕ್ತರು ಆ ಭಾಗದಲ್ಲಿ ಭಾಳ. ಇವರು ಬಂದ್ರಂದ್ರೆ ಸಾವಿರ ಸಾವಿರ ಜನ ಅರ್ಧ ಗಂಟೆ ಗಂಟೆಯೊಳಗೆ ಸೇರಿಬಿಡೋರು. ಅಷ್ಟು ಶ್ರದ್ಧೆಯಿಂದ ಜನ ಇವ್ರನ್ನ ನೋಡ್ತಿದ್ರು. ಉತ್ತಮವಾಗಿ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು, ಅಲ್ಲಿ ಈ ಖಾಜಾಬಂದ್ ನವಾಜ್ದಲ್ಲಿ ಈ ಗಂಧ ಹಚ್ಚೋದು ಅಂತ ಒಂದು ಇರ್ತದೆ. ಸಂದಲ್, ಸ ಗೋರಿಗೆ ಸಂದಲ್ ಹಚ್ಚೋದು. ಯೂಶ್ವಲಿ ಆ ಸಂದಲ್ಲನ್ನು ತಲೆ ಮೇಲೆ ಹೊತ್ಕೊಂಡು ಹೋಗಿ ಆ ಕಾರ್ಯ ಪ್ರಾರಂಭ ಮಾಡೋದು, maybe it is very privileged work. ಒಂದೇ ಸಮುದಾಯ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ ನಾವು, ಆದರೆ it's A privileged work. ಆ ಸಂದಲ್ ದಿವಸ ನನಗೆ ಅವಕಾಶ ಕೊಟ್ಟು ಆ ತಲೆ.
ಶಾಸಕರಾದಂಥ ಸಂದರ್ಭದಲ್ಲಿ ಯಾವ್ದು ಅವ್ರ ಇಲಾಖೆ ಎಷ್ಟಾಯ್ತೋ ಅವ್ರ ಕರ್ತವ್ಯ ಅಷ್ಟು ನಿಭಾಯಿಸ್ಕೊಂಡು ಹೋಗ್ತಿದ್ದಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಚಿರಶಾಂತಿಯನ್ನ ಭಗವಂತ ನೀಡಲಿ ಅಂತ ಕೋರ್ತಾ.